ನಮಸ್ಕಾರ, ಹಳ್ಳಿಕಾರ್ ಸೇವಕ ಈ ಯೂಟ್ಯೂಬ್ ಚಾನಲ್ಗೆ. ಇಲ್ಲಿ ಸ್ವಾಮಿ ಶರಣಮಯ್ಯಪ್ಪ. ಹ್ಮ್, ನಾವಿಲ್ಲಿ ಕೇರಳ ಬಂದಿದ್ದೀವಿ. ಬರ್ಬೇಕಾದ್ರೆ ಕೇರಳದಲ್ಲಿ ಇಲ್ಲಿ ಕೆ- ಕೇರಳ ಗೌರ್ಮೆಂಟು ಮೀನುಗಾರಿಕೆ ಇಲಾಖೆಯಿಂದ ಇಲ್ಲಿ ಹ್ಮ್, ಮೀನು ಮರಿ ಎಲ್ಲ ಕೊಡ್ತಾವ್ರೆ. ಏನೋ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದ ಮರಿ ಆದ್ಮೇಲೆ ಅದು ಒಂದ್ ರೂಪಾಯಿಗೆ ಸೇಲ್ ಮಾಡ್ತಾರಂತೆ. ಈ ಯಾವ ತರ ಮರಿ ಇದೆ ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಇವರು ಇಲ್ಲಿ ನರ್ಸರಿ ಮಾಡವ್ರೆ ಜೋರಾಗೆ. ಮರಿ ಹೆಂಗ್ ಕೊಡ್ತಾರೆ ಅಂತ ಗೊತ್ತ? ಒಂದ್ ರೂಪಾಯಿ ಒಂದ್ ಮರಿ ಹೆಂಗ್ ಸೇಲ್ ಮಾಡ್ತಾರಂತೆ ಮರಿನ. ಹ್ಮ್, ನೋಡ್ಬೋದು. ವೆರೈಟಿ ಫಿಶಸ್ ಎಲ್ಲ ಬಿಟ್ಟವ್ರೆ ಇಲ್ಲಿ. ಮತ್ತೆ ಇಲ್ಲಿ ಏನೋ ಆಕ್ಸಿಜನ್ ಇರ್ಬೋದು, ಯಾವ ತರ ಮೇಂಟೈನ್ ಮಾಡವ್ರೆ ಅಂತ ಇಲ್ಲೇ ಗೊತ್ತಾಯ್ತಾ ಇದೆ ನೋಡ್ತಾ ಇದ್ರೆ. ಹ್ಮ್, ನೋಡ್ಬೋದು ಯಾವ ತರ ಕಾಣ್ತಾ ಇದೆ ಅಂತ. ಯಾವ್ದೇ ಇದು ಕಾಟ್ಲಾ ಸೊರ್ಬ ತರ ಎಲ್ಲ ಫಿಶ್ ಬಿಡ್ತಾರಲ್ಲ, ಆ ತರನೇ ಇವರು ನರ್ಸರಿಯಲ್ಲಿ ಕೊಡ್ತಾ ಇದ್ದಾರೆ. ಟ್ರೈನಿಂಗು ಅವರೇ ಕೊಡ್ತಾರಂತೆ ಇಲ್ಲಿ. ಎಲ್ಲ ನೀವು ಬಂದು ನೋಡ್ಬೋದು. ಸ್ಟಾಪ್ ಮಾಡಿ.